ನಮಸ್ಕಾರ, ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೀನಿ ಅಂದರೆ, ಯಾರಾದರೂ ನಿಮಗೆ ಇನ್ನು ಮುಂದೆ ಬೆಲೆ ಕೊಡದಿದ್ದರೆ ಈ ಸರಳ ತಂತ್ರವನ್ನು ಪ್ರಯತ್ನಿಸಿ ಮತ್ತು ಏನಾಗುತ್ತೆ ಎಂಬುದನ್ನು ನೋಡಿ. ಯಾರಾದರೂ ನಿಮ್ಮನ್ನು ಹಿಂದಿನ ಎಂದಿನಂತೆ ಗೌರವಿಸುತ್ತಿಲ್ಲ ಎಂದು ನಿಮಗೆ ಎಂದಾದರೂ ಅನಿಸಿದೆಯೇ? ಅದು ಮಾತ್ರ ನೋವಿನ ಸಂಗತಿಯೇ ಹೌದು. ಆದರೆ ಆ ನೋವನ್ನು ಸಂಪೂರ್ಣವಾಗಿ ಬದಲಾಯಿಸುವ ಮತ್ತು ನಿಮ್ಮ ಬದಲಾವಣೆಯನ್ನು ಕಂಡು ಏನಾಯಿತು ಎಂದು ಅವರು ಆಶ್ಚರ್ಯ ಪಡುವಂತೆ ಮಾಡುವ ಒಂದು ಸರಳ ತಂತ್ರವಿದೆ. ಅದನ್ನು ನಾನು ನಿಮಗೆ ತಿಳಿಸುತ್ತೇನೆ. ಈ ಒಂದು ಬದಲಾವಣೆಯು ನಿಮ್ಮಲ್ಲಿ ವ್ಯತ್ಯಾಸವನ್ನುಂಟು ಮಾಡುತ್ತದೆ. ಇಲ್ಲಿ ನಾವು ಮಾನವನ ನಡವಳಿಕೆ, ಸಂಬಂಧ ಮತ್ತು ಸೈಕಲಾಜಿಕಲಿ ಆಕರ್ಷಕ ಜಗತ್ತನ್ನು ಅನ್ವೇಷಿಸುತ್ತೇವೆ. ಇಂದಿನ ವಿಡಿಯೋದಲ್ಲಿ ಯಾರಾದರೂ ನಿಮ್ಮನ್ನು ಗೌರವಿಸುವುದನ್ನು ನಿಲ್ಲಿಸಿದಾಗ ನೀವು ಏನು ಮಾಡಬಹುದು ಎಂಬುದರ ಕುರಿತು ನಾನು ಮಾತನಾಡಲಿದ್ದೇನೆ. ಈ ತಂತ್ರಗಳು ಕೇವಲ ಅವರ ಗಮನವನ್ನು ಮರಳಿ ಪಡೆಯುವುದರ ಬಗ್ಗೆ ಅಲ್ಲ, ನಿಮ್ಮ ಸ್ವಂತ ಶಕ್ತಿಯನ್ನು ಮರಳಿ ಪಡೆಯುವುದು ಮತ್ತು ಇತರರು ನಿಮ್ಮನ್ನು ಹೇಗೆ ನಡೆಸಿಕೊಳ್ಳುತ್ತಾರೆ ಎಂಬುದನ್ನು ತಿಳಿಯಲು. ಯಾರಾದರೂ ನಿಮ್ಮನ್ನು ಇನ್ನು ಮುಂದೆ ಗೌರವಿಸದಿದ್ದಾಗ ನ್ಯಾಚುರಲಿ ನಿಮ್ಮ ಪ್ರತಿಕ್ರಿಯೆ ಹೇಗಿರುತ್ತೆ ಎಂದರೆ, ಅವರು ನಮ್ಮಲ್ಲಿ ಅಟೆನ್ಷನ್ ಕೊಡುವ ಹಾಗೆ ಹೆಚ್ಚಾಗಿ ಹೆಚ್ಚು ಪ್ರಯತ್ನಿಸುವುದು, ಬಹುಶಃ ಹೆಚ್ಚು ಅವೈಲೇಬಲ್ ಆಗಿರುವುದು ಅಥವಾ ನಿಮ್ಮ ಇಂಪಾರ್ಟೆನ್ಸನ್ನು ಸಾಬೀತುಪಡಿಸುವ ಮೂಲಕ. ಆದರೆ ಇಲ್ಲಿ ಆಶ್ಚರ್ಯಕರ ಒಂದು ಸಂಗತಿ ಇದೆ. ಅದೇನೆಂದರೆ ಇದಕ್ಕೆ ನಿಜವಾದ ಪರಿಹಾರವು ಇದರ ವಿರುದ್ಧವಾಗಿದೆ. ಅಂದರೆ ನೀವು ಮಾಡಬಹುದಾದ ಅತ್ಯಂತ ಪವರ್ಫುಲ್ ಕೆಲಸವೆಂದರೆ ಹಿಂದೆ ಸರಿಯುವುದು, ಅಂದರೆ ಅವರಿಂದ ದೂರವಿರುವುದು. ಹೌದು, ನೀವು ಇದನ್ನು ಸರಿಯಾಗಿ ಕೇಳಿರಿ. ನಿಮ್ಮನ್ನು ಹೆಚ್ಚು ಅವೈಲೇಬಲ್ ಆಗಿ ಸಿಗುವ ಬದಲು ನೀವು ಕಡಿಮೆ ಅವೈಲೇಬಲ್ ಆಗಬೇಕು. ಹಿಂದೆ ಸರಿಯುವ ಮೂಲಕ, ಅಂದರೆ ಅವರಿಂದ ದೂರವಿರುವುದರಿಂದ ಅಥವಾ ಸದಾ ಅವರಿಗೆ ಅವೈಲೇಬಲ್ ಆಗಿರುವುದನ್ನು ನಿಲ್ಲಿಸಿದಾಗ ಅವರು ನಿಮ್ಮ ಜಾಗವನ್ನು ಗೌರವಿಸಿಯೇ ಗೌರವಿಸುತ್ತಾರೆ. ಅಂದರೆ ನಿಮಗೆ ವ್ಯಾಲ್ಯೂ ಕೊಡಲು ಪ್ರಾರಂಭಿಸುತ್ತಾರೆ. ಯಾವುದಾದರೂ ವಸ್ತುಗಳು ಯಾವಾಗಲೂ ನಮ್ಮಲ್ಲಿ ಲಭ್ಯವಿದ್ದರೆ ಅವುಗಳನ್ನು ಗ್ರಾಂಟೆಡ್ ಆಗಿ ತೆಗೆದುಕೊಳ್ಳುವುದು ಮಾನವನ ಸ್ವಭಾವ. ಆದರೆ ಅವು ಹೋದ ನಂತರ ಜನರು ತಾವು ಏನನ್ನೋ ಕಳೆದುಕೊಂಡಿದ್ದೇವೆ ಎಂದು ಅನಿಸುತ್ತದೆ. ಇದು ಕೇವಲ ಪ್ರೀತಿಯಲ್ಲಿ ಇರುವವರಿಗೆ ಮಾತ್ರ ಅನ್ವಯಿಸುವುದಿಲ್ಲ. ಇದು ಸ್ನೇಹಿತರು, ಕುಟುಂಬ ಮತ್ತು ಸಹೋದ್ಯೋಗಿಗಳೊಂದಿಗೆ ಸಹ ಅನ್ವಯಿಸುತ್ತದೆ. ಹಾಗೆಯೇ ಕೆಲವರು ನಾನು ಇಲ್ಲಂದ್ರೆ ಅವರು ಏನು ಮಾಡ್ತಾರೆ ಅಂತ ಹಿಂದೆಯಿಂದ ಆಟವಾಡುವುದುಂಟು. ಅವರಿಗೆ ತಕ್ಕ ಪಾಠ ಕಲಿಸಿಯೇ ಕಲಿಸ್ತೇನೆ ಅಂತ ಬೇಕಂತಲೇ ದೂರ ಹೋಗುವುದುಂಟು. ಹೀಗೆ ಮಾಡುವುದರಿಂದ ಪ್ರಯೋಜನವಿಲ್ಲ. ನೀವು ಸದಾ ಅವರಿಂದ ದೂರವಿರುವುದು ಯಾಕೆಂದರೆ ನಿಮ್ಮ ಶಕ್ತಿಯನ್ನು ಮರು ನಿರ್ದೇಶಿಸುವ ಬಗ್ಗೆ ಹೊರತು ಅವರು ನಿಮ್ಮನ್ನು ಹೇಗೆ ನಡೆಸಿಕೊಳ್ಳುತ್ತಿದ್ದಾರೆ ಎಂಬುದರ ಮೇಲೆ ಕೇಂದ್ರೀಕರಿಸುವ ಬದಲು ನಿಮ್ಮ ಮೇಲೆ ಕೇಂದ್ರೀಕರಿಸಿ. ನಿಮ್ಮನ್ನು ಸಂತೋಷಪಡಿಸುವ ಮೂಲಕ, ನಿಮ್ಮನ್ನು ಸುಧಾರಿಸಿಕೊಳ್ಳುವ ಮೂಲಕ ಮತ್ತು ನಿಮ್ಮ ಸ್ವಂತ ಬೆಳವಣಿಗೆಗೆ ನಿಮ್ಮ ಫ್ಯೂಚರ್ನ ಮೇಲೆ ಫೋಕಸ್ ಮಾಡಿ. ನೀವು ತುಂಬ ಫಿಟ್ ಆದಾಗ, ಒಳ್ಳೆಯ ಜಾಬ್ ಪಡೆದಾಗ ಅದು ಸ್ವಾಭಾವಿಕವಾಗಿ ಜನರ ಗಮನವನ್ನು ಸೆಳೆಯುತ್ತದೆ. ಅಂದರೆ ನೀವು ಒಂದು ಅಟ್ರಾಕ್ಷನ್ ಪರ್ಸನ್ ಆಗ್ತೀರಿ.
ನಿಮ್ಮನ್ನು ಯಾರು ಬೇಡ ಅಂತ ದೂರ ಮಾಡಿ ನಿಮಗೆ ವ್ಯಾಲ್ಯೂ ಕೊಟ್ಟಿರಲ್ವೋ ಅವರೇ ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಸ್ವಾತಂತ್ರ್ಯ ಮತ್ತು ನಿಮ್ಮ ಪವರನ್ನು ಗಮನಿಸಲು ಪ್ರಾರಂಭಿಸುತ್ತಾರೆ. ನಿಮ್ಮನ್ನು ನೋಡಿ ನಾನು ಯಾಕಾದರೂ ಅವರನ್ನು ಬಿಟ್ನೋ ಅನ್ನುವ ರೇಂಜಲ್ಲಿ ನೀವು ಬದುಕ್ತೀರಾ. ಈ ಟೆಕ್ನಿಕ್ ಫಾಲೋ ಮಾಡಿದರೆ ಇದರಿಂದ ಇದಂತೂ ಖಂಡಿತ. ಯಾರಾದರೂ ನಿಮ್ಮನ್ನು ವ್ಯಾಲ್ಯೂ ಮಾಡುವುದನ್ನು ನಿಲ್ಲಿಸಿದಾಗ ನಿಮಗೆ ಬೇಸರವಾಗುವುದು ನಿಜ. ಆದರೆ ಇದು ಸರಿಯಾದ ಸಮಯ. ಯಾಕೆಂದರೆ ನಿಮ್ಮ ಸ್ಟ್ರೆಂತ್ ಏನೆಂಬುದನ್ನು ನಿಮ್ಮ ಕ್ರಿಯೆಗಳ ಅಂದರೆ ನಿಮ್ಮ ಕೆಲಸಗಳ ಮೂಲಕ ತೋರಿಸಬೇಕಾದ ಸ್ಥಳ ಇದು. ಜನರು ನಿಮ್ಮ ಈ ಸಕ್ಸಸ್ ನೋಡಿದಾಗ ಒಂದಾ ನಿಮ್ಮಲ್ಲಿ ಒಂದಾಗಲು ಪ್ರಯತ್ನಿಸುತ್ತಾರೆ, ಇಲ್ಲ ನಿಮ್ಮಿಂದ ದೂರ ಸರಿಯುತ್ತಾರೆ. ಇದರಿಂದ ಎರಡು ಫಲಿತಾಂಶಗಳು ನೀವು ಗಮನಿಸಬಹುದು. ಒಂದು, ನಿಮಗೆ ಗೆಲುವು. ನೀವು ಹಿಂದೆ ಸರಿದು ಅಂದರೆ ಅವರಿಂದ ದೂರ ಬಂದು ನಿಮ್ಮ ಮೇಲೆ ಕೇಂದ್ರೀಕರಿಸಲು ಪ್ರಾರಂಭಿಸಿದ ನಂತರ ಅದ್ಭುತವಾದ ಏನಾದರೂ ಸಂಭವಿಸುತ್ತದೆ. ಅಂದರೆ ಲೈಫ್ನಲ್ಲಿ ಏನಾದರೂ ಸಕ್ಸಸ್ ಪಡೆದೇ ಪಡೆಯುತ್ತೀರಾ ಮತ್ತು ನಿಮ್ಮನ್ನು ಗೌರವಿಸದ ವ್ಯಕ್ತಿ ತಮ್ಮ ತಪ್ಪನ್ನು ಅರಿತುಕೊಳ್ಳುತ್ತಾರೆ, ಮತ್ತೆ ಮತ್ತೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸುತ್ತಾರೆ ಅಥವಾ ಅವರು ಮಸುಕಾಗುತ್ತಾರೆ. ನೀವು ಈ ರೀತಿ ಲೈಫ್ನಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆದಾಗ ರೈಟ್ ಪರ್ಸನ್ ರೈಟ್ ಸಮಯದಲ್ಲಿ ನಿಮ್ಮ ಬಳಿಗೆ ಬಂದೇ ಬರುತ್ತಾರೆ. ನೀವು ಪುನಃ ಬೇರೆ ಸಂಗಾತಿಯನ್ನು ಹುಡುಕುವ ಕೆಲಸವಿಲ್ಲ. ಆದ್ದರಿಂದ ನೆನಪಿಡಿ, ನಿಮ್ಮನ್ನು ಗೌರವಿಸದ ವ್ಯಕ್ತಿಯಿಂದ ವ್ಯಕ್ತಿಯ ಹಿಂದೆ ಹೋಗುವ ಬದಲು, ನಿಮ್ಮ ಕೀಯನ್ನು ಅವರ ಕೈಗೆ ಕೊಡುವ ಬದಲು, ಅವರ ಡಿಸಿಷನ್ಗೆ ರೆಸ್ಪೆಕ್ಟ್ ಕೊಟ್ಟು ಅವರಿಂದ ದೂರ ಬಂದು ನಿಮ್ಮ ಸ್ವಂತ ಬೆಳವಣಿಗೆಯ ಮೇಲೆ ನಿಮ್ಮನ್ನು ಕೇಂದ್ರೀಕರಿಸಿ. ಜನರು ಕಳೆದುಕೊಳ್ಳುವ ಭಯವನ್ನು ಯಾವಾಗಲೂ ಗೌರವಿಸುತ್ತಾರೆ. ಆದರೆ ಅದನ್ನು ಬಿಟ್ಟು ಆ ಆಲೋಚನೆ ಕೆಟ್ಟ ಕೆಟ್ಟ ಬೇಡದ ಆಲೋಚನೆ ಮಾಡಿಕೊಂಡು ಇರುವಂತಹ ಸಂತೋಷವನ್ನು ನಾವು ಕಡಿಮೆ ಮಾಡುತ್ತಾ ಇರುತ್ತೇವೆ. ಅದರ ಬದಲು ದಿನಾ ನಾವು ಸೆಲೆಬ್ರೇಟ್ ಮಾಡೋಣ, ಖುಷಿಯಾಗಿರೋಣ. ನಮ್ಮ ಜೀವನದಲ್ಲಿ ಎಷ್ಟು ನೆಗೆಟಿವ್ ಆಗುತ್ತೆ ಇರಬಹುದು, ಆದರೆ ನಾವು ಪಾಸಿಟಿವ್ ನೀವು ಏನಿದೆ ಅದನ್ನು ಮಾತ್ರ ಹುಡುಕೋಣ. ಯಾವುದೂ ಪರ್ಮನೆಂಟ್ ಅಲ್ಲ, ಹೀಗೆ ಬರುತ್ತೆ ಹೀಗೆ ಹೋಗುತ್ತೆ. ಆದರೆ ನಿಮ್ಮನ್ನು ನೀವು ಚೆನ್ನಾಗಿ ನೋಡಿಕೊಳ್ಳಿ. ಭಗವಂತನಿಗೆ ನಿಜವಾಗ್ಲೂ ಗೌರವ ಸಲ್ಲಿಸಬೇಕಂದ್ರೆ ನಿಮ್ಮ ಲೈಫನ್ನು ನೀವು ಎಂಜಾಯ್ ಮಾಡಿ. ಏನಾದರೂ ಮಾಡಿ ನಾಲ್ಕು ಜನರನ್ನು ಸಂತೋಷದಿಂದ ಇರಿಸಿ, ನಗಿ, ಎಲ್ಲರ ಜೊತೆ ನಗ್ತಾ ಇರಿ, ಫ್ರೆಂಡ್ಸ್ ಜೊತೆ ನಗ್ತಾ ಇರಿ. ಯಾವಾಗಲೂ ನೀವು ಬೇಜಾರಾಗಿದ್ದರೆ ಅವರ ಹತ್ರ ಸಹಾಯ ಹಸ್ತ ಕೇಳ್ತಾ ಬದುಕಬೇಕಾಗುತ್ತದೆ. ಅದರ ಬದಲು ಹ್ಯಾಪಿಯಾಗಿದ್ದು ನಮ್ಮ ಸುತ್ತ ಇರುವವರನ್ನು ಸಂತೋಷವಾಗಿಡುತ್ತಾ ನಾವು ಇಲ್ಲಿಗೆ ಬಂದಿರುವುದು ಕೊಡೋಕ್ಕೆ ಹೊರತು ಬೇಡೋಕ್ಕೆ ಅಲ್ಲ ಅಂತ ಹೇಳುತ್ತಾ ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಇದೇ ರೀತಿಯ ಹೆಚ್ಚಿನ ವೀಡಿಯೋಸ್ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಖಂಡಿತವಾಗಿಯೂ ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.